ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಬೆಳಗ್ಗೆ ಏಳು ಗಂಟೆಗೆ ಮತದಾನ ಆರಂಭವಾಗಿದೆ. ಸೆಲೆಬ್ರಿಟಿಗಳು, ರಾಜಕಾರಣಿಗಳು, ವಿಶೇಷ ಚೇತನರು ಸೇರಿದಂತೆ ಹಲವರು ತಮ್ಮ ತಮ್ಮ ಮತಗಟ್ಟೆಗಳಿಗೆ ತೆರಳಿ ಮತದಾನ ಮಾಡುತ್ತಿದ್ದಾರೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕುಂದೂರು ಗ್ರಾಮದಲ್ಲಿ ಹಸೆಮಣೆ ಏರುವ ಮುನ್ನ ಮದುಮಗಳಾಗಿ ಅಲಂಕಾರಗೊಂಡ ಯುವತಿಯೊಬ್ಬರು ತಮ್ಮ ಮತಗಟ್ಟೆಯಲ್ಲಿ ಮೊದಲ ಮತದಾನ ಮಾಡಿ ನಂತರ ಮದುವೆಗೆ ತೆರಳಿದ್ದಾರೆ. ಏಪ್ರಿಲ್ ಇಪ್ಪತ್ತಾರರಂದು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಮತದಾನ ನಡೆಯಲಿದೆ. ಚುನಾವಣಾ ಆಯೋಗ ಮತದಾನಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ಬೆಂಗಳೂರಿನ ನಾಲ್ಕು ಕ್ಷೇತ್ರದ ಜತೆಗೆ ಮಂಡ್ಯ, ಮೈಸೂರು, ತುಮಕೂರಿನಲ್ಲಿ ಮತದಾನ ನಡೆಯುತ್ತಿದೆ. ಹಾಸನ, ಚಿಕ್ಕಬಳ್ಳಾಪುರ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಚಿತ್ರದುರ್ಗ ಹೀಗೆ ಒಟ್ಟು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ನಡೆಯುತ್ತಿದೆ. ಕಾಂಗ್ರೆಸ್ ಹದಿನಾಲ್ಕು, ಬಿಜೆಪಿಯ ಹನ್ನೊಂದು, ಜೆಡಿಎಸ್ನ ಮೂವರು ಸೇರಿದಂತೆ ಎರಡುನೂರ ನಲವತ್ತೇಳು ಅಭ್ಯರ್ಥಿಗಳ ಭವಿಷ್ಯ ಮತಗಟ್ಟೆ ಸೇರಲಿದೆ. ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಒಟ್ಟು ಎರಡು ಕೋಟಿ ಎಂಬತ್ತ ಎಂಟು ಲಕ್ಷದ ಹತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೆರಡು ಮತದಾರರು ಹಕ್ಕು ಚಲಾಯಿಸಲಿದ್ದಾರೆ. ಈ ಪೈಕಿ ಒಂದು ಕೋಟಿ ನಲವತ್ನಾಲ್ಕು ಲಕ್ಷದ ಹದಿನೇಳು ಸಾವಿರದ ಐನೂರ ಮೂವತ್ತು ಪುರುಷ ಮತದಾರರು, ಒಂದು ಕೋಟಿ ನಲವತ್ತ್ಮೂರು ಲಕ್ಷ ಎಂಬತ್ತೇಳು ಸಾವಿರದ ಐನೂರ ಎಂಬತ್ತೈದು ಮಹಿಳಾ ಮತದಾರರಿದ್ದಾರೆ. ಮತಗಟ್ಟೆಯಲ್ಲಿ ನಿಮ್ಮ ಹೆಸರಿದ್ದರೆ ಮತದಾನ ವೇಳೆ ಮತದಾರರ ಗುರುತಿನ ಚೀಟಿ, Aadhaar card, PAN card, MNREGA card, bank passbook, driving licence ತೋರಿಸಿ ಹಕ್ಕು ಚಲಾಯಿಸಬಹುದು. ಮತ ಚಲಾವಣೆಗೆ ಮಹಿಳಾ ಮತದಾರರು ಮುಂದೆ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಬೆಳಗ್ಗೆ ಒಂಬತ್ತು ಗಂಟೆಯವರೆಗೂ ಒಟ್ಟು ಶೇಕಡಾ ಒಂಬತ್ತು ಪಾಯಿಂಟ್ ಇಪ್ಪತ್ತೊಂದರಷ್ಟು ಮತದಾನವಾಗಿದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಗಾಂಧಿನಗರ ವಿಧಾನಸಭೆ ವ್ಯಾಪ್ತಿಯ ಬೂತ್ ನಂಬರ್ ಮೂವತ್ತೈದರ ಒಂದು ಸಾವಿರದ ಎರಡುನೂರ ಎಂಬತ್ತೆರಡು ಒಟ್ಟು ಮತದಾರರಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಒಟ್ಟು ಒಂದೂರ ಹತ್ತು ಜನ ಮತದಾನ ಮಾಡಿದ್ದು, ಈ ಪೈಕಿ ಮಹಿಳೆಯರು ಅರವತ್ತ್ಮೂರು ಓಟು ಮಾಡಿದ್ದಾರೆ. ಐವತ್ತೇಳು ಪುರುಷರು ಮತದಾನ ಮಾಡಿದ್ದಾರೆ. ಈ ಬೂತ್ನಲ್ಲಿ ಮತದಾನದಲ್ಲಿ ಮಹಿಳಾ ಮತದಾರರು ಮುಂದೆ ಇದ್ದಾರೆ. ಹಾಗೆಯೇ ಈ ಕ್ಷೇತ್ರದ ಬೂತ್ ನಂಬರ್ ಒಂದು ಒಂದು ಏಳರಲ್ಲಿ ಏಳ್ನೂರ ಐವತ್ತೆರಡು ಒಟ್ಟು ಮತದಾರರ ಪೈಕಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಒಟ್ಟು ಎಪ್ಪತ್ತೊಂಬತ್ತು ಜನ ಮತದಾನ ಮಾಡಿದ್ದಾರೆ. ಈ ಪೈಕಿ ಇಪ್ಪತ್ತು ಮಹಿಳೆಯರು, ಐವತ್ತೊಂಬತ್ತು ಪುರುಷರಿಂದ ಮತದಾನವಾಗಿದೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಸವನಗುಡಿಯ ಸುರಾನ ಕಾಲೇಜಿನಲ್ಲಿ ಅರವತ್ತೊಂದು, ಅರವತ್ತೆರಡು ಹಾಗೂ ಅರವತ್ತ್ಮೂರು ಕ್ರಮ ಸಂಖ್ಯೆಯಲ್ಲಿ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದ್ದು, ಮತದಾರರು ಸರತಿ ಸಾಲಿನಲ್ಲಿ ನಿಂತು ಮತದಾನ ಮಾಡುತ್ತಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆ ವೇಳೆಗೆ ಶೇಕಡಾ ಹತ್ತರಷ್ಟು ಮತದಾನ ನಡೆದಿದೆ. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎರಡುನೂರ ಇಪ್ಪತ್ತಾರು ವಾರ್ಡ್ನಲ್ಲಿ ವಿಶೇಷ ಚೇತನರು ಮತದಾನ ಚಲಾಯಿಸಿದರು. ಬೆಂಗಳೂರು ಉತ್ತರ ಕ್ಷೇತ್ರದ ಗೆದ್ದಲಹಳ್ಳಿಯ ಸರ್ಕಾರಿ ಮಾಧ್ಯಮ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಒಂದೂರ ತೊಂಬತ್ತೊಂದರಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಪುರುಷರು ಹಾಗೂ ಮಹಿಳಾ ಮತದಾರರು ಸೇರಿದಂತೆ ಒಟ್ಟು ಎರಡುನೂರ ಮೂರು ಜನ ಮತ ಚಲಾಯಿಸಿದ್ದಾರೆ. ಮತಗಟ್ಟೆ ತೊಂಬತ್ನಾಲ್ಕರಲ್ಲಿ ಒಟ್ಟು ಮತದಾರರಲ್ಲಿ ಒಂದು ಸಾವಿರದ ಒಂದೂರು ಮತದಾರರಿದ್ದು, ಎಪ್ಪತ್ತೊಂದು ಮಹಿಳೆಯರು, ಎಂಬತ್ತೊಂದು ಪುರುಷರು ಮತದಾರರು, ಒಟ್ಟು ಒಂದೂರ ಐವತ್ತೆರಡು ಮತದಾರರು ತಮ್ಮ ಮತ ಚಲಾಯಿಸಿದ್ದಾರೆ. ಮತಗಟ್ಟೆ ಒಂದುನೂರ ತೊಂಬತ್ತೆರಡರಲ್ಲಿ ಒಟ್ಟು ಒಂದು ಸಾವಿರದ ಒಂದುನೂರ ಹತ್ತೊಂಬತ್ತು ಮತದಾರರಿದ್ದು, ಮೂವತ್ತೆರಡು ಮಹಿಳಾ, ಐವತ್ನಾಲ್ಕು ಪುರುಷ ಮತದಾರರು, ಒಟ್ಟು ಎಂಬತ್ತಾರು. ಮತಗಟ್ಟೆ ಒಂದುನೂರ ತೊಂಬತ್ತೈದರಲ್ಲಿ ಒಟ್ಟು ಆರುನೂರ ಇಪ್ಪತ್ನಾಲ್ಕು ರಿಂದ ಮೂವತ್ತೈದು ಮಹಿಳೆಯರು, ಐವತ್ತಾರು ಪುರುಷ ಮತದಾರರು ಸೇರಿದಂತೆ ತೊಂಬತ್ತೊಂದು ಜನ ಮತ ಚಲಾಯಿಸಿದ್ದಾರೆ. ಮತಗಟ್ಟೆ ಒಂದುನೂರ ತೊಂಬತ್ತಾರರಲ್ಲಿ ಒಟ್ಟು ಆರುನೂರ ಎಪ್ಪತ್ತೊಂಬತ್ತರಲ್ಲಿ ಐವತ್ತೊಂಬತ್ತು ಪುರುಷರು, ನಲವತ್ನಾಲ್ಕು ಮಹಿಳಾ ಮತದಾರರು ಸೇರಿದಂತೆ ತೊಂಬತ್ತೇಳು ಜನ ಮತ ಚಲಾಯಿಸಿದ್ದಾರೆ. ಮತಗಟ್ಟೆ ಒಂದುನೂರ ತೊಂಬತ್ತೇಳರಲ್ಲಿ ಒಟ್ಟು ಏಳುನೂರ ಮೂವತ್ತಾರರಲ್ಲಿ ನಾಲ್ಕುನೂರ ನಲವತ್ತೈದು ಪುರುಷ, ಮೂವತ್ತೊಂದು ಮಹಿಳಾ ಮತದಾರರು ಸೇರಿದಂತೆ ಒಟ್ಟು ಎಪ್ಪತ್ತಾರು ಜನ ಮತ ಚಲಾಯಿಸಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯವರೆಗೂ ಶೇಕಡಾ ಏಳು ಪಾಯಿಂಟ್ ಎಪ್ಪತ್ತರಷ್ಟು ಮತದಾನವಾಗಿದೆ. ಹಾಸನದಲ್ಲಿ ಶೇಕಡಾ ಎಂಟು ಪಾಯಿಂಟ್ ಎರಡರಷ್ಟು, ಚಿಕ್ಕಬಳ್ಳಾಪುರದಲ್ಲಿ ಶೇಕಡಾ ಎಂಟು ಪಾಯಿಂಟ್ ಎಪ್ಪತ್ತರಷ್ಟು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹನ್ನೆರಡು ಪಾಯಿಂಟ್ ಎಪ್ಪತ್ತೈದರಷ್ಟು, ಕನ್ನಡ ಜಿಲ್ಲೆಯಲ್ಲಿ ಹನ್ನೆರಡು ಪಾಯಿಂಟ್ ಎಪ್ಪತ್ತೈದರಷ್ಟು ಮತದಾನವಾಗಿದೆ. ಬೆಂಗಳೂರಿನಲ್ಲಿ ಪೆಟ್ರೋಲ್ ಅಂಕಲ್ ಎಂದೇ ಖ್ಯಾತಿ ಗಳಿಸಿದ್ದ ವ್ಯಕ್ತಿಯೊಬ್ಬರು ಜನರಲ್ಲಿ ಭಿನ್ನವಾಗಿ ಮತದಾನ ಜಾಗೃತಿ ಮೂಡಿಸಿದ್ದಾರೆ. ಮೊಹಮ್ಮದ್ ಆರೀಫ್ ಸೇಠ್ ಎಂಬುವವರು ತಮ್ಮ ಕೈಯಲ್ಲಿ ಮತದಾನ ಜಾಗೃತಿ ಪ್ಲೇಕಾರ್ಡ್ ಹಿಡಿದು ವಿಧಾನಸೌಧದ ಮುಂಭಾಗದ ರಸ್ತೆಯಲ್ಲಿ ಓಡಾಡುತ್ತಿರುವ ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ.